ಮುಂದಿನ ದಿವಸದಲ್ಲಿ ಕೂಡ ಗೌರ್ಮೆಂಟ್ ಜೊತೆ ಮಾತಾಡಿ ಕಿತ್ತಾಡಿ ಜಗಳಾಡಿ ನಮ್ಮ ನಮ್ಮ ಒಂದು ಅಭಿವೃದ್ಧಿಗೋಸ್ಕರ ಕೆಲಸ ಮಾಡಲಿಕ್ಕೆ ನಾವು ಸದಾ ಸಿದ್ಧವಾಗಿದ್ದೀನಿ ಏನು ಎತ್ತಿನ ಸ್ಕೀಮ್ ಸ್ಕೀಮಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭವನಗಳನ್ನ ಸೊ ಐದು ಹಳ್ಳಿಗಳಲ್ಲಿ ಒಂದು ವ್ಯವಸ್ಥಾಪನೆ ಆಗಿದೆ ಐದು ಹಳ್ಳಿಗಳಲ್ಲಿ ಆ ಸ್ಕೀಮ್ ಮುಖಾಂತರ ಹೋಗಿ ತಂದಿದ್ದೀವಿ ಒಂದು ಬಂದು ಕೊಲ್ದೇವಿ ಜಿ ಮಾರಂಡಳ್ಳಿ ಕಸರೊಡ್ಪಲ್ಲಿ ಅಂಡ್ ಮುದುಗಿರಿ ಅಂಡ್ ರಾಮಚಂದ್ರ ಯಥೇಚ್ಛವಾಗಿ ನಮ್ಮ ದಲ್ತರಳ ಕಡೆ ಅಂಬೇಡ್ಕರ್ ಭವನ ನಿರ್ಮಿಸಲಿಕ್ಕೆ ಎತ್ತಿನ ಬಳೆ ಮುಖಾಂತರ ಹೋಗಿ ಅನುದಾನವನ್ನು ತಂದು ಆಲ್ರೆಡಿ ಸ್ಟಾರ್ಟ್ ಮಾಡಿದೀವಿ ಸುಮಾರು ಕಡೆ ನಾನು ಎರಡ್ ಮೂರು ಕಡೆ ಹೋಗ್ಲಿಕ್ಕೆಲ್ಲ ಕೆಲಸ ಹೊತ್ತಿರಿದ್ದೆ ಅದರಿಂದ ಮುದುಗಿರಿ ಸ್ಟಾರ್ಟ್ ಮಾಡ್ಕೊಡ್ತೀನಪ್ಪ ಎಲ್ಲಾ ಕಡೆ ಸ್ಟಾರ್ಟ್ ಮಾಡ್ಕೊಳ್ಳಿ ಮತ್ತೆ ಉದ್ಘಾಟನೆಗೆ ಎಲ್ಲಾ ಲೀಡರ್ ಕರೆದು ಉದ್ಘಾಟನೆ ಮಾಡೋ ಅಂತ ನಮ್ಮ ವೆಂಕಟೇಶ್ವರ್ಗಿ ಅಂತ ದೊಡ್ಡಬಳ್ಳಾಪುರದವ್ರು ಕಂಟ್ರಾಕ್ಟ್ ಹಾಕೊಂಡ್ಬಂದಿದ್ದಾರೆ ಕಣ್ ತಗೊಂಡ್ಬಂದಿದ್ವಿ ಸೊ ಅದರಿಂದ ಏನು ನಮ್ಮ ಅಹ್ ಕಡಕಟ್ಟ ಬುಡ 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 ನಮ್ಮ ಜನಾಂಗದ ಏನಿದೀರಿ ಆ ಜನಾಂಗಕ್ಕೆ ಒಂದು ಸಮುದಾಯ ಭವನ ಕಟ್ಕೊಡ್ಲಿಕ್ಕೆ ಈಗಾಗಲೇ ಅಂದಾನು ಅಂತಂದಿದ್ವಿ ಐದು ಕಡೆ ಅಂದಾನು ಅಂತಂದು ಐದು ಕಡೆನೂ ಒಂದು ಬೇಗ ಈ ಕೂಡಲೇ ನಾನು ತೊಂಬತ್ತು ದಿವಸಗಳಲ್ಲಿ ಕ್ಲೋಸ್ ಮಾಡ್ಬೇಕು ಅಂತ ಹೇಳಿದ್ದೀನಿ ಇನ್ನು ಮೂರು ನಾಲ್ಕು ತಿಂಗಳಲ್ಲಿ ಬರೋಣ ಉದ್ಘಾಟನೆ ಕೂಡ ಬರ್ತಿ ಕೊಡ ಅಂತ ಹೇಳಿದ್ದೀನಿ ಅದರಿಂದ ನಾನು ಯಾವುದೇ ಕಂಟ್ರಾಕ್ಟ್ರಿಗೂ ಪೂಜೆ ಬರ್ಬೇಕಾದ್ರೂ ಒಂದು ಕಂಡೀಷನ್ ಹಾಕ್ ಬರ್ತೀನಿ ನೀನು ಲೇಟ್ ಮಾಡಂಗಿದೆ ಬರೋಣ ಅಂತ ಹೇಳ್ತೀನಿ ಸೊ ಅದರಿಂದ ಆಲ್ರೆಡಿ ಜಿಮಾರಂಡಳ್ಳ ಮತ್ತೆ ಕೊಲದೇವಿಗಳೆಲ್ಲ ಕಡೆ ಸ್ಟಾರ್ಟ್ ಮಾಡಿದ್ವಿ ಆದಷ್ಟು ಬೇಗ ಈ ಐದು ಪ್ಲೇಸ್ಗಳಲ್ಲಿ ಮುಗಿಸ್ಕೊಡ್ತೀನಿ ಇದಾದ ನಂತರ ಜೂನ್ ಫಸ್ಟ್ ವೀಕ್ ಎಲ್ಲ ಮೇ ಲಾಸ್ಟ್ ವೀಕ್ ಅಲ್ಲಿ ಐದು ಭವನ ಕಟ್ಟಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಆಗಿದೆ ಸುಮಾರು ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಒಂದು ಇಪ್ಪತ್ತೈದು ಕಡೆ ಬೌನ ಕಟ್ಟಲಿಕ್ಕೆ ಈ ವರ್ಷವನ್ನು ಪ್ಲಾನ್ ಮಾಡಿ ವ್ಯವಸ್ಥೆ ಮಾಡ್ಕೊಟ್ಟಿದ್ದೀವಿ ಫಾರ್ ಅಂಬೇಡ್ಕರ್ ಬೌನ್ಗಳು ಮಾತ್ರ ಒಂದು ಅನುದಾನ ಮಾಡ್ಕೊಟ್ಟಿದ್ದಾರೆ ಸೊ ಅದರಿಂದ ಇನ್ನು ಕಿತ್ತಾಡಿ ಇನ್ನೂ ಒಂದು ಇಪ್ಪತ್ತೈದು ಬೌನ್ ಹಾಕ್ಕೊಂಡ್ ಬಂದಿದ್ದೀನಿ ಸೊ ಎಲ್ಲಾ ಕಡೆಯೂ ಇದನ್ನು ವ್ಯವಸ್ಥೆ ಮಾಡಿ ಅದು ಸುಸೂತ್ರವಾಗಿ ಒಂದು ಇದು ಮಾಡಿದಂಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ವಿ ಎಪ್ಪತ್ತೈದು ಲಕ್ಷ ಸೆವೆಂಟಿ ಫೈವ್ ಲ್ಯಾಕ್ಸ್ ಅಮೌಂಟು ಐದು ಬಿಲ್ಡಿಂಗ್ಗೆ ಎಪ್ಪತ್ತೈದು ಲಕ್ಷ ಅದು ಟೆಂಡರ್ ಕೂತ್ಕೊಂಡಿರ್ತಕ್ಕಂಥದ್ದು ಓಕೆ ಎಪ್ಪತ್ತೈದು ಲಕ್ಷ ಹದಿನೈದು ಲಕ್ಷ ಒಂದು ಹದಿನೈದು ಲಕ್ಷ ಒಂದು ಬಿಲ್ಡಿಂಗ್ಗೆ ಹದಿನೈದು ಲಕ್ಷ ಮಟ್ಟಿ ಒಂದು ಪ್ಯಾಕೇಜ್ಗೆ ಸೊ ಎಪ್ಪತ್ತೈದು ಲಕ್ಷ ಬಿಡುಗಡೆ ಮಾಡ್ಕೊಟ್ಟಿದ್ದೀವಿ ಸೊ ಇನ್ನು ನೆಕ್ಸ್ಟ್ ಸೆಕೆಂಡ್ ಹಂತದಲ್ಲಿ ಐದು ಮಾಡ್ಕೊಡ್ತೀನಿ ಅದಾದ್ಮೇಲೆ ಒಂದು ಇಪ್ಪತ್ತೈದು ಮಾಡ್ಕೊಡ್ತೀನಿ ಎರಡು ಸ್ಟೆಪ್ ಬೈ ಸ್ಟೆಪ್ ಹಂತದಲ್ಲಿ ನಾವು ಮಾಡ್ಕೊಡ್ತೀವಿ ಸಾಕಷ್ಟು ಒಂದು ಕೆಲಸ ಕಾರ್ಯಗಳಿಗೆ ಆಲ್ರೆಡಿ ಮಾರ್ಚ್ ನಾಲ್ಕು ಮತ್ತು ಐದನೇ ತಾರೀಕು ಕೋಡ್ ಆಫ್ ಕಂಡು ಒಳಗಡೆ ಸಾಕಷ್ಟು ಗುದ್ಲಿ ಪೂಜೆಗಳನ್ನ ಮುಳಬಾಗಲ್ ತಾಲೂಕಲ್ಲಿ ವ್ಯವಸ್ಥೆ ಮಾಡ್ಕೊಟ್ಟಿದ್ವಿ ಇನ್ನು ಕೆಜಿ ಆಫ್ ರೋಡ್ ನಮ್ಮ ಕನಸಾಗಿತ್ತು ಡಬಲ್ ರೋಡ್ ಮಾಡಿ ಲೈಟಿಂಗ್ ಹಾಕ್ಸ್ಬೇಕಂತ ಇಪ್ಪತ್ತೆಂಟನೇ ತಾರೀಕು ಪೂಜೆ ಇಟ್ಕೊಂಡಿದೀವಿ ಕೆಜ್ ರೋಡು ಈಗಾಗಲೇ ನಗರ ಒಂದು ಆಲ್ಮೋಸ್ಟ್ ಒಂದು ಎಂಟು ಕೆರೆ ಮತ್ತು ನಾಲ್ಕು ಪಾರ್ಕ್ಗಳನ್ನು ಇದು ಮಾಡ್ಲಿಕ್ಕೆ ನಗರ ಇದರಿಂದ ಅಮೃತ ಮಾಡಿಸೋದ್ರಿಂದ ಕೂಡ ಅಮೌಂಟ್ ಎಲ್ಲ ಬಿಡುಗಡೆಯಾಗಿ ಬಂದಿದೆ ಅದಕ್ಕೆ ಪೂಜೆ ಮಾಡಿಕೊಡ್ಬೇಕು ಸಾಕಷ್ಟು ಕಾರ್ಯವೈಖರಿಗಳನ್ನ ಹಾಕ್ಕೊಂಡಿದ್ದೀವಿ ಏನು ನಮ್ಮ ಮೊದಲ ಹಂತದಲ್ಲಿ ವರ್ಷ ಒಳಗಡೆ ಏನು ಮಾಡ್ಬೇಕು ಅನ್ಕೊಂಡಿದೀವೋ ಅದನ್ನು ಸುಸೂತ್ರವಾಗಿ ಸುಗಮವಾಗಿ ನೆರವೇರ್ತಾ ಇದೆ ಸೊ ಮುಂದಿನ ದಿವಸ ಕೂಡ ಗೌರ್ಮೆಂಟ್ ಜೊತೆ ಮಾತಾಡಿ ಕಿತ್ತಾಡಿ ಜಗಳಾಡಿ ನಮ್ಮ ನಮ್ಮ ಒಂದು ಅಭಿವೃದ್ಧಿಗೋಸ್ಕರ ಕೆಲಸ ಮಾಡ್ಲಿಕ್ಕೆ ನಾವು ಸದಾ ಸಿದ್ಧವಾಗಿದ್ದೀನಿ ಥ್ಯಾಂಕ್ ಯು